Hi friends, welcome to Rajini Express. ನಾನು ರಜನಿ. ರೇಣುಕಾ ಸ್ವಾಮಿ ಅಮಾಯಕ ಅಮಾಯಕ ಅಂತ ಹೇಳ್ತಿದ್ರಲ್ಲ, ಆತ ನಾಲ್ಕೈದು ಅಕೌಂಟ್ಗಳನ್ನ ಓಪನ್ ಮಾಡಿಕೊಂಡು ಲೆಕ್ಕವಿಲ್ಲದಷ್ಟು ಜನರಿಗೆ ಸೆಕ್ಸ್ಚುವಲ್ ಹರಾಸ್ಮೆಂಟ್ ಮಾಡಿದ್ದಾನೆ ಸೋಷಿಯಲ್ ಮೀಡಿಯಾದಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಬೆಳಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಅದಾದಮೇಲೆ ಇಲ್ಲ ಅಂದರೂ ಒಂದು ಐದಾರು ಜನ ಕಳಿಸಿದ್ದಾರೆ ಅವರಿಗೆ ಈ ರೀತಿ ಮಾಡಿರುವಂತಹದ್ದು, ಅದೇ ಐಡಿಯಿಂದ ಬಂದಿರುವಂತಹದ್ದು, ಅವರು ಬ್ಲಾಕ್ ಮಾಡಿರುವಂತಹದ್ದು. ನಾನು ಅವ್ರ ಮುಖನ ಬ್ಲರ್ ಮಾಡಿಬಿಟ್ಟು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಅವ್ರ ಸ್ಟೇಟಸ್ಗಳಲ್ಲಿ ಅವ್ರ ಮುಖ ಹಾಕಿದ್ದಾರೆ, ಆದರೂ ನಾನು ನನ್ನ ವೀಡಿಯೋಗಳಲ್ಲಿ ಮುಖ ಬ್ಲರ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಅವ್ರ ಸ್ಟೇಟಸಲ್ಲಿ ಒಂದು 10 ಜನ ನೋಡ್ಬೋದು, 100 ಜನ ನೋಡ್ಬೋದು, 1000 ಜನ ನೋಡ್ಬೋದು. ನಾನು ಎಲ್ಲ ಕಡೆ ಹಾಕಿದಾಗ ಲಕ್ಷಾಂತರ ಜನ ನೋಡ್ತಾರೆ. ತಿರ್ಗಾ ನೀವು ಹೋಗಿ ಅವ್ರಿಗೆ ಅಸಹ್ಯವಾಗಿ ಕಮೆಂಟ್ ಮಾಡೋದು, ಮತ್ತೊಂದು ಆ ರೀತಿಯೆಲ್ಲ ನಡೀತಾ ಇದೆ. ಸೊ ಹಾಗಾಗಿ ನಾನು ಅವ್ರ ಮುಖನ ಬ್ಲರ್ ಮಾಡಿದ್ದೀನಿ.
ಹಲೋ ಫ್ರೆಂಡ್ಸ್, ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ರೇಣುಕಾ ಸ್ವಾಮಿ ತುಂಬ ಜನಕ್ಕೆ ಅವನು ತುಂಬ ಬ್ಯಾಡ್ ಮೆಸೇಜ್ ಮತ್ತು ಬ್ಯಾಡ್ ಕಾಮೆಂಟ್ ಮಾಡ್ತಾ ಇದ್ದ ಅಂತ ಹೇಳಿ ಎಲ್ರಿಗೂ ಗೊತ್ತಾಗಿರುವಂಥ ವಿಷಯ. ಇವಾಗ ನೋಡ್ತಿರ್ಬೋದು ನೀವು ಮೇಲೆ, ಅವನ ಐಡಿನ ನಾನು ಸಹ ಬ್ಲಾಕ್ ಮಾಡಿದ್ದೀನಿ. ಇವನ ಐಡಿ ಇದು ಮೂರನೇ ಐಡಿನೋ ಇಲ್ಲ ನಾಲ್ಕನೇ ಐಡಿ ಇರಬೇಕು ಅನ್ಸತ್ತೆ. ನಾನು ಬ್ಲಾಕ್ ಮಾಡಿ ಅವನು ಪ್ರತಿ ಸರ್ತಿ ನನ್ನ ಅಕೌಂಟ್ ಬಂದವಾಗ್ಲೂ ಸಹ ಅವನು ತುಂಬ ಕೆಟ್ಟದಾಗಿರೋಂಥ ಮೆಸೇಜ್ ಹಾಕ್ತಿದ್ದ ಮತ್ತೆ ಕೆಟ್ಟದಾಗಿರೋಂಥ ಕಾಮೆಂಟ್ ಹಾಕ್ತಿದ್ದ ಅಂತ ಹೇಳ್ಬಿಟ್ಟು ನಾನು ಅವನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದೀನಿ. ಸುಮ್ಮನೆ ನಾನು ಯಾರನ್ನೂ ಬ್ಲಾಕ್ ಲಿಸ್ಟ್ಗೆ ಹಾಕೋದಿಲ್ಲ. ಸೊ ಅವನು ಐಡಿ, ಸುಮಾರು ಐಡಿಗಳು ನಾನು ಬ್ಲಾಕ್ ಮಾಡಿದ್ದೆ ಅವನದು. ನಾನು ಯೂಟ್ಯೂಬ್ ನೋಡ್ತಿರ್ಬೇಕಂತಂದ್ರೆ ನಂಗೆ ಗೊತ್ತಾಯ್ತು ಇದು ಈ ಐಡಿನೇ ಅವಂದು ಅಂತ ಹೇಳಿ. ಹಾಗಾಗಿ ನಾನು ಸಹ ಬ್ಲಾಕ್ ಮಾಡಿದ್ದೀನಿ ಈ ಐಡಿನ ಅಂತ ಹೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೆ ಅವನದು ಐಡಿ.
ಎಲ್ರಿಗೂ ನಮಸ್ಕಾರ. ನಾನು ಇವಾಗ ಒಂದು ಸೂಕ್ಷ್ಮವಾದ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಮೃತ ಹೊಂದಿರುವಂತಹ ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತಾ, ನಾನು ಈಗ ತಾನೇ ಕೆಲವು ನಿಮಿಷಗಳ ಹಿಂದೆ ಒಂದು ಆರ್ಟಿಕಲನ್ನು ಓದಿದೆ. ಅದರಲ್ಲಿ ರೇಣುಕಾ ಸ್ವಾಮಿ ಅವರು ಯೂಸ್ ಮಾಡ್ತಿದ್ದಂತಹ ಫೇಕ್ ಇನ್ಸ್ಟಾ ಐಡಿ ನೇಮನ್ನು ನೋಡಿದೆ. ಇದ್ಯಾಕೋ ಫೆಮಿಲಿಯರ್ ಆಗಿದೆಯಲ್ಲ ಅಂದ್ಬಿಟ್ಟು ನಾನು ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿದಾಗ ಆ ಪ್ರೊಫೈಲಿಂದ ನನಗೂ ಸಾಕಷ್ಟು ಮೆಸೇಜಸ್ಗಳು ಬಂದಿವೆ. ಜೂನ್ 6ನೇ ತಾರೀಕುವರೆಗೂ ಬಂದಿದೆ. ಆ ಪ್ರೊಫೈಲ್ ಇನ್ನೂ ನನ್ನ ಫಾಲೋ ಕೂಡ ಮಾಡ್ತಾ ಇದೆ. ಸೊ ಯಾವ ಥರ ಮೆಸೇಜಸ್ ಬಂದಿದೆ ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡೋದು ಬೇಡ. ಬಟ್ ನಾನು ಒಂದು ಹೇಳೋಕೆ ಇಷ್ಟಪಡ್ತೀನಿ ನೋಡಿ, ಈ ಟ್ರೋಲರ್ಸ್ ಇರ್ಬೋದು, ನೀವು ಯಾರ್ಯಾರು ಈ ಥರ ಮೆಸೇಜಸ್ಗಳನ್ನು ಒಂದು ಉಡಾಫೆ ಭಾವನೆಯಲ್ಲಿ ನೀವು ನನ್ಯಾರು ಕಂಡುಹಿಡಿತಾರೆ, ನನ್ಯಾರು ಹಿಡಿತಾರೆ ಅನ್ನೋ ಒಂದು ಭಾವನೆಯಲ್ಲಿ ನೀವು ಈ ಥರ ಹುಡುಗಿರಿಗೆ ಮೆಸೇಜ್ ಮಾಡ್ಬೋದು. ಅದು ಯಾವ ವಿಕೋಪಕ್ಕೆ ತಿರುಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಅರಿವಿರೋದಿಲ್ಲ.
ಓಕೆ, ಈಗ ನಾನು ಮಾತಾಡ್ತೀನಿ. ಆ್ಯಕ್ಚುಲಿ ಸೆಕ್ಷುವಲ್ ಹರಾಸ್ಮೆಂಟ್ ಅಂತ ಹೇಳ್ಬೋದು. ಅಷ್ಟು ಕೆಟ್ಟದಾಗಿ, ತುಚ್ಛವಾಗಿ, ನೀಚವಾಗಿ ಆತ ಕಮೆಂಟ್ ಮಾಡಿರುವಂಥದ್ದು. ಅದನ್ನು ಹೇಳೋಕ್ಕೂ ನನಗೆ ತುಂಬ ಕಷ್ಟ ಆಗುತ್ತೆ. ಮತ್ತು ಇನ್ನೊಂದು ನೋಡಿ, ಇವಾಗ ಮೆಸೇಜ್ ಮಾಡಿದಾರಲ್ಲ, ಇದು ಇನ್ನೊಬ್ಬರು ಈ ಥರ ತುಂಬ ಜನಕ್ಕೆ ಮಾಡಿದ್ದಾನೆ. ಒಬ್ರೊಬ್ರಾಗಿ ಒಬ್ರೊಬ್ರಾಗಿ ಈಗೀಗ ಕಳಿಸ್ತಾ ಇದ್ದಾರೆ. ಹೌದು, ನಮಗೂ ಮಾಡಿದ್ದಾನೆ, ನಮಗೂ ಬಂದಿದೆ ಈ ಅಕೌಂಟಿಂದ, ನಾವು ಕೂಡ ಬ್ಲಾಕ್ ಮಾಡಿದ್ವಿ ನೋಡಿ ಈ ಮೆಸೇಜ್ ಅಂತ. ತುಂಬ ಜನದ ಹತ್ರ ಈಗಲೂ ಕೂಡ ಅವ್ನು ಕಳಿಸ್ತಿದ್ದಿದ್ದು ಫೋಟೋಸ್, ಮೆಸೇಜಸ್ಗಳು ಈಗಲೂ ಕೂಡ ಇದೆ, ಆಯಿತಾ? ಇದ್ರ ಬಗ್ಗೆ ಯಾಕೆ ಯಾರೂ ಮಾತಾಡಲ್ಲ ಅನ್ನೋದು ನನಗಂತೂ ಗೊತ್ತಿಲ್ಲ. ಇವರೆಲ್ಲರೂ ಆನ್ ಸ್ಕ್ರೀನ್ ಬಂದ್ಬಿಟ್ಟು ಅವ್ರ ಇನ್ಸ್ಟಾಗ್ರಾಮ್ ಸ್ಟೇಟಸಲ್ಲಿ ಹಾಕೊಂಡಿದ್ದಾರೆ. ಆದರೂ ನಾನು ಅವ್ರ ಮುಖನ ಬ್ಲರ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಇಲ್ಲಿಂದ ಈ ಹೆಣ್ಮಕ್ಳು ಮುಖ ನೋಡ್ಕೊಳ್ಳೋದು, ಅಕೌಂಟ್ ನೋಡ್ಕೊಳ್ಳೋದು, ತಿರ್ಗಾ ಅಲ್ಲಿಗೆ ಹೋಗೋದು, ತಿರ್ಗಾ ತುಚ್ಛವಾಗಿ ನೀಚವಾಗಿ ಕಮೆಂಟ್ ಮಾಡೋದು, ಬೈಯೋದು, ಈ ಥರ ಎಲ್ಲ ಆಗ್ತಾಯಿದೆ. ಒಂದು ಹೆಣ್ಣು ತನಗೆ ಅನ್ಯಾಯ ಆಗಿದೆ, ನೋವಾಗಿದೆ, ನನಗೆ ಸೆಕ್ಷುವಲ್ ಹರಾಸ್ಮೆಂಟ್ ಆಗಿದೆ ಅಂತ ಹೇಳ್ಕೊಂಡ್ರು ತಿರ್ಗಾ ತಿರ್ಗಾ ಹೋಗಿ ಹಣಗ್ಸೋದು ಅದೆಲ್ಲ ಮಾಡ್ತಿದ್ದಾರಲ್ಲ, ಅದಕ್ಕಿಂತ ಕೆಟ್ಟ ದುರಂತ ಮತ್ತೊಂದಿಲ್ಲ.